ರೈತರಲ್ಲಿ ವಿನಂತಿ, ನಿನ್ನೆ ದಿನಾಂಕ 25/8/2024ರಂದು ಶ್ರೀ ಮೃತ್ಯುಂಜಯ ಅಗ್ರಿಕಲ್ಚರ್ ಸ್ಟೋರ್ಸ್ ಸವಣೂರಿನಲ್ಲಿ ರೈತ ಅಮೋನಿಯಂ ಸಲ್ಫೇಟ್ ಮತ್ತು ವಿವಿಧ ರಸಗೊಬ್ಬರಗಳನ್ನು ಖರೀದಿಗಾಗಿ ಹೋಗಿದ್ದ. ಅಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಮಾರಾಟ ಮಳಿಗೆ ಮಾಲೀಕರು ಅಥವಾ ಅವರ ಅಲ್ಲಿ ಕೆಲಸ ಮಾಡುವಂಥ ಏನು ಸ್ಟಾಫ್ ಇರ್ತಾರಲ್ಲ, ಅವ್ರು ಏನು ಮಾಡಿದ್ದಾರೆ, ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಅಂದರೆ MRPಗಿಂತ ಜಾಸ್ತಿ ರೈತನ ಹತ್ರ ಇಸ್ಕೊಂಡಿದ್ದಾರೆ ಅಂತೇಳಿ ರೈತ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದ ಪ್ರಕಾರ ಅದು ಅಮೋನಿಯಂ ಸಲ್ಫೇಟ್ 1000 ರೂಪಾಯಿ ನಾನು ಹೋಗಿ ಚೆಕ್ ಮಾಡಿದಾಗ 1000 ರೂಪಾಯಿ ಬ್ಯಾಗ್ ಮೇಲೆ ಪ್ರತಿ ಬ್ಯಾಗಲ್ಲಿ ಇತ್ತು. ಆದರೆ ಅವರು 1050 ರೂಪಾಯಿ ಅಂತೇಳಿ ರೈತನಲ್ಲಿ ಕಲೆಕ್ಟ್ ಮಾಡ್ತಾ ಅಂತೇಳಿ ರೈತ ನಮಗೆ ದೂರು ಕೊಟ್ಟಿದ್ದ. ಅದೇ ರೀತಿ ಅದೇ ನಿಟ್ಟಿನಲ್ಲಿ ಇವತ್ತು ನಾವು ದಿನಾಂಕ 26/8/2020ರಂದು ಸದರಿ ಮಳಿಗೆಯನ್ನು ಪರಿಶೀಲಿಸಲಾಗಿ ಯಾವುದೇ ಅದರ ಸದರಿ ಬ್ಯಾಗ್ನಲ್ಲಿ ಪರಿಶೀಲಿಸಲಾಗಿ ಅದರ ಮೇಲೆ 1000 ರೂಪಾಯಿ ಅಂತ ಪ್ರಿಂಟೆಡ್ ಇದು ಇದೆ. ಹಾಗೂ ಮಾರಾಟ ಮಳಿಗೆಯಲ್ಲಿ ರೇಟ್ ಬೋರ್ಡ್ ಹಾಕಿದ್ದಿಲ್ಲ. ಅದ್ರ ಸಲುವಾಗಿ ಈ ದಿನಾಂಕ 26/8/2024ರಂದು ಸದರಿ ಮೃತ್ಯುಂಜಯ ಅಗ್ರಿಕಲ್ಚರ್ ಸ್ಟೋರ್ ಸವಣೂರು ಇವರಿಗೆ ನಾನು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ದೀನಿ. ಅವರಿಗೆ 7 ದಿನ ಕಾಲಾವಕಾಶ ನೀಡಿದೆ. ಹಂಗೇನೋ ಇದು ಆತಂದರೆ ಅವ್ರಿಗೆ ನಾವು ನೋಟಿಸನ್ನು ಇದು ಅವರ ಪರವಾನಗಿಯನ್ನು ಅಮಾನತು ನೀಡುವ ಅಂತೇಳಿ ಒಂದು ಆದೇಶವನ್ನು ಈಗ ಮಾಡಿದ್ದೀವಿ ನಾವು. ಸವಣೂರು ತಾಲೂಕಿನ ರೈತ ಬಾಂಧವರಲ್ಲಿ ವಿನಂತಿ, ಯಾರಾದರೂ ರಸಗೊಬ್ಬರ, ಬಿತ್ತನೆ ಬೀಜ, ಕೀಟನಾಶಕ ಖರೀದಿ ಮಾಡೋದು ತಮ್ಮ ಬೆಳೆಗಳಿಗೆ ಅಥವಾ ರಸಗೊಬ್ಬರವನ್ನು ಖರೀದಿ ಮಾಡಬೇಕಾದ್ರೆ MRP maximum retail price ಅಂತ ಇರುತ್ತೆ. ಅದರ ಮೇಲೆ ಆ ಬ್ಯಾಗಿನ ಮೇಲೆ ಏನೋ MRP ಸರ್ಕಾರದವ್ರು ನಿಗದಿಪಡಿಸಿದ್ದಾರೆ, ಆ ರೇಟಿಗೆ ಮಾತ್ರ ರೈತ ಖರೀದಿ ಮಾಡಬೇಕು. ಹಾಗೇನಾದರೂ ಮಾರಾಟ ಮಳಿಗೆಗಳಲ್ಲಿ ಹೆಚ್ಚಿಗೆ ಏನಪ್ಪ ದುಡ್ಡು ಇಸ್ಕೊಳ್ತಾ ಇರೋದು ಅಥವಾ ಹೆಚ್ಚಿಗೆ ದುಡ್ಡು ಕೇಳಿದರೆ ಅಂಥವರು ಕೂಡಲೇ ಸಹಾಯಕ ಕೃಷಿ ನಿರ್ದೇಶಕ ಸವಣೂರು ಇವರ ಆಫೀಸ್ಗೆ ಬಂದು ಕಂಪ್ಲೇಂಟ್ ಕೊಡ್ಬೋದು. ಮುಂದೆ ಅಂತ ಏನೋ ಸಮಸ್ಯೆಗಳಾದಲ್ಲಿ ನಮ್ಮನ್ನು ನೇರವಾಗಿ ಕಚೇರಿಯಲ್ಲಿ ಭೇಟಿ ಮಾಡಬಹುದು.